ಅಂತ ಇಚ್ಛೆ ಪಡೋರು ಯಾರು ಭಾಳ ಬೆರಳೆಣಿಕೆ ಎಷ್ಟು. ನಂಗೆ ವಿಚಾರ ಬರ್ತದೆ, ಇಲ್ಲಿ ಕೂತ್ಕೊಂಡಿರೋರು ಸಾಕಷ್ಟು ಜನ ವೃದ್ಧರು ಅಥವಾ ಹಿರಿಯ ನಾಗರಿಕರು ಇದ್ದೀರಿ. ತಮ್ಮ ಮಕ್ಕಳು ಹೆಚ್ಚಿನ ಸಂಖ್ಯೆಯಲ್ಲಿ ಎಲ್ಲಿದ್ದಾರೆ ಅಂತಂದರೆ ಹೆಚ್ಚು ಹೆಚ್ಚು ಬರೀ ಬೆಂಗಳೂರು, ಹೆಚ್ಚು ಹೆಚ್ಚು ಬೇರೆ ಊರುಗಳು ಇದ್ದಾರೆ. ಯಾಕಂದರೆ ಅವರು ನಾವು ಯಾವ ರೀತಿ ಇದೇ ಊರೊಳಗೆ ಇದ್ದೀವಿ ಅದೇ ರೀತಿ ಅವರು ನಮ್ಮ ಜೊತೆಗೆ ಇರಲಿ ಅಂತ ಬಯಸೋ ಬದಲಿ ಎಲ್ಲ ತಂದೆ ತಾಯಿಗಳು ಏನು ಇಚ್ಛೆಪಟ್ಟರು ಅಂತಂದರೆ ದೂರ ದೂರಿಗೆ ಹೋಗಲಿ, ಅವರು ಆರಾಮಿರಲಿ ಅಂತಂದರು. ಅವರು ಆರಾಮಿರಲಿ ಅಂತ ಅವ್ರನ್ನ ದೂರ ಕಳಿಸಿದಾಗ ಇವತ್ತು ಸಮೀಪ ಬರೋದಕ್ಕೆ ಇಲ್ಲದ ಪರಿಸ್ಥಿತಿ ಬಂದಿದೆ. ಒಂದು ಉದಾಹರಣೆ ಹೇಳ್ತೀನಿ. ನಮ್ಮ ಆಶ್ರಮಕ್ಕೆ ಬರುವಂಥವ್ರು ಒಬ್ಬರು ಮಾತೆ, ಅವ್ರ ಪತಿ ತೀರ್ಕೊಂಡ್ರು, ಮಗ ಮತ್ತು ತಾವು ಇಬ್ಬರು ಗಂಡು ಮಕ್ಕಳು, ಒಬ್ಬರು ಹೆಣ್ಣುಮಗಳು. ಈಗ ಗಂಡು ಮಗ ಮತ್ತು ಸೊಸೆ ಫಾರಿನ್ಗಿದ್ದಾರೆ, ಮಗಳು ಫಾರಿನ್ಗಿದ್ದಾಳೆ, ಒಬ್ಬ ಗಂಡು ಮಗ ತಾವು ಇಬ್ಬರೇ ತಾಯಿ ಮಗ ಇರ್ತಾರೆ. ಇಂಥ ಪರಿಸ್ಥಿತಿಯೊಳಗೆ ಆ ಮಗನಿಗೆ ಕ್ಯಾನ್ಸರ್ ಆಗಿದೆ. ಅವ ಎಷ್ಟು 23 ವರ್ಷದ ಮಗ. ಆ ಮಗ ಎಂಥದ್ದು ಅಂತಂದರೆ ಹೊರಗಡೆದು ಒಂದು ಅನ್ನದ ಅಗಳು ಹೊರಗಡೆದೇನು ತಿನ್ಲಾರ್ದಂಥವನು, ಹೊರಗಡೆ ಜಗತ್ತಿನದು ಯಾವುದು ಪರಿಚಯನೇ ಇಲ್ಲದೆ ಇರುವಂಥವನು. ಅಂತಹ ಒಳ್ಳೆ ಹುಡುಗ ಅಚಾನಕ್ಕಾಗಿ ಅವನಿಗೇನಾಗಿದೆ, ಕ್ಯಾನ್ಸರ್ ಆಗಿದೆ. ಒಂದು ಕಿಡ್ನಿ ಇಲ್ಲ, ಇರುವಂಥ ಒಂದು ಕಿಡ್ನಿಗೆ ಕ್ಯಾನ್ಸರ್ ಆಗಿದೆ. ಅವನಿಗೆ ಟ್ರೀಟ್ಮೆಂಟ್ ಕೊಡ್ತಾ ಇದ್ದಾರೆ. ತಾಯಿಗೆ ಈಗ ಹಾರ್ಟ್ ಪ್ರಾಬ್ಲಮ್ ಆಗಿದೆ, ಪೇಸ್ ಮೇಕರ್ ಹಾಕ್ಯಾರೆ. ಇದು ಪ್ರೆಸೆಂಟ್ ವಾಸ್ತವ ಸಂಗತಿ ಏನು ಅನ್ನುವಂಥ ಚಿತ್ರಣ ನಾನು ತಮ್ಗೆ ಹೇಳೋದಕ್ಕೆ ಬಯಸ್ತೀನಿ. ಆಮೇಲೆ ಅವರಿಬ್ಬರಿಗೂ ನೋಡ್ಕೊಳ್ಳೋರು ಯಾರು? ಅವರಿಗೆ ಆ ಹುಡುಗಗೆ ಔಷಧಿ ಹೆಚ್ಚು ಕೊಟ್ಟು ಕೊಟ್ಟು ಆ ಕ್ಯಾನ್ಸರ್ ಕ್ಯೂರ್ ಆಯಿತು, ಅದು ಭಗವಂತನ ಆಶೀರ್ವಾದ, ಇದು ಮಿರಾಕಲ್ ಆಯಿತು ಅಂತ ಡಾಕ್ಟರ್ಗಳೇ ಹೇಳ್ತಾರೆ. ಅಂಥ ಪರಿಸ್ಥಿತಿಯೊಳಗೆ ಅವನಿಗೆ ಮತ್ತೆ TB ಬಂತು. ಆ ತಾಯಿಗೆ ಮಗನನ್ನು ನೋಡೋದಕ್ಕೆ ಅಥವಾ ಇಬ್ಬರಿಗೂ ಅಡುಗೆ ಮಾಡ್ಕೊಳ್ಳೋದಕ್ಕೆ, ಮನೆ ನೋಡ್ಕೊಂಡು ಹೋಗೋದಕ್ಕೆ ಕಷ್ಟ ಆಗಿರೋ ಕಾರಣದಿಂದ ಇಬ್ಬರು ಈ ವೃದ್ಧಾಶ್ರಮಕ್ಕೆ ಹೋಗಬೇಕು ಅಂತ ಹೋದರು. ಆ ವೃದ್ಧಾಶ್ರಮಕ್ಕೆ ಹೋದಾಗ ಆ ಹುಡುಗನ ರಿಪೋರ್ಟ್ ನೋಡಿದರು. ರಿಪೋರ್ಟ್ ನೋಡಿ ಇಟ್ಕೊಳ್ಳೋದಿಲ್ಲ ಅಂತ ಮತ್ತೆ ಮನೆಗೆ ಕಳಿಸಿದ್ರು. ಯಾಕಂದರೆ TB ಇದೆ ಅವನಿಗೆ, ಮತ್ತು ವೃದ್ಧರಿಗೆ ಎಲ್ಲರಿಗೂ ಬರಬಾರ್ದು, ಅದಕ್ಕೆ ಆ ರೋಗ ಮತ್ತೊಬ್ಬರಿಗೆ ಬರೋದಿದೆ ಅಂತ ಅವ್ರನ್ನ ಏನು ಮಾಡಿದ್ರು, ಮತ್ತೆ ಮನೆಗೆ ಕಳಿಸಿದ್ರು. ಅದ್ರ ಪರಿಸ್ಥಿತಿ ಏನಿದೆ ರೀ, ಆ ಮಗನಿಗೆ ಸೊಸೆಗೆ ಇಲ್ಲಿ ಬರಬೇಕು, ನಮ್ಮ ಜೊತೆ ಇರ್ರಿ, ನಮ್ಗೆ ಅನುಕೂಲ ಆಗ್ತದೆ ನೋಡ್ರಿ ಅಂತಂದರೆ ಅವ್ರು ಏನಂತಾರೆ, ಸೊಸೆ ನಾ ಮಕ್ಕಳು ನೋಡ್ಕೊಂಡು ಇಲ್ಲೇ ಇರ್ತೀನಿ, ನೀವು ಬೇಕಂದರೆ ನಿಮ್ಮ ಅವ್ವ ಬೇಕಂದರೆ ಹೋಗು ಅಂತ. ಈ ಪರಿಸ್ಥಿತಿ ಏನದ ರೀ? ಅವ್ರಿಗೆ ದುಡ್ಡಿದೆ, ಆಸ್ತಿ ಇದೆ, ಶಿಕ್ಷಣ ಇದೆ, ತಿಳುವಳಿಕೆ ಇದೆ, ಜ್ಞಾನ ಇದೆ, ಎಲ್ಲ ಇದ್ರೂ ಪರಿಸ್ಥಿತಿ ಹೇಗಿದೆ ಅಂತಂದರೆ ಇವತ್ತು ಮಕ್ಕಳು ಹಿರಿಯರು ಒಟ್ಟಿಗೆ ಇರುವುದಕ್ಕೆ ಆಗದೇ ಇರುವಂಥ ಪರಿಸ್ಥಿತಿಯನ್ನು ನಿರ್ಮಾಣ ಮಾಡಿದವರು ಯಾರು? ಈ ಪ್ರಶ್ನೆಗೆ ಉತ್ತರ ಏನು? ಯಾರು ಮಾಡಿದರೆ ಈ ರೀತಿ ಸ್ಥಿತಿಯನ್ನು ನಿರ್ಮಾಣ ಮಾಡ್ಕೊಳ್ಳೋದಕ್ಕೆ ಕಾರಣ ಯಾರು? ಪರಿಸ್ಥಿತಿಯೋ ಅಥವಾ ನಾವು?
ನಾವೇ ಮಾಡ್ಕೊಂಡಿದ್ದೀವಿ. ಯಾಕಂದರೆ ನನ್ನ ಮಗ ಫಾರಿನ್ಗೆ ಹೋಗಲಿ ಅಂತ ಇಚ್ಛೆ ಪಟ್ಟಿವಲ್ಲ, ಮನೆಯೊಳಗಿದ್ದು ಅಥವಾ ಈ ಊರೊಳಗಿದ್ದು ಸಮೀಪದೊಳಗಿದ್ದು ಅವರು ನಮ್ಮನ್ನು ನೋಡ್ಕೊಳ್ತಾರೆ, ಅವರು ಚೆನ್ನಾಗಿರ್ತಾರೆ, ನಾವು ಚೆನ್ನಾಗಿರ್ತಾರೆ ಅಂತ ವಿಚಾರ ಮಾಡ್ತೀವಿ. ಈ ರೀತಿ ಏನಾಗ್ತಾ ಇದೆ, ಅನೇಕ ರೂಪದ ಸಮಸ್ಯೆಗಳನ್ನು ಎದುರಿಸ್ತಾ ಇದ್ದೀವಿ. ಇದು ಅನಿವಾರ್ಯ. ಆದರೆ ಇಂತಹ ಯಾವುದೇ ಮಾನಸಿಕ ಇರ್ಬೋದು, ದೈಹಿಕ ಇರ್ಬೋದು, ಪಾರಿವಾರಿಕ ಇರ್ಬೋದು, ಯಾವುದೇ ರೂಪದ ಏರುಪೇರುಗಳು, ವ್ಯತ್ಯಾಸಗಳು, ಸಮಸ್ಯೆಗಳು, ಇವುಗಳನ್ನು ನಾವು ಸಮರ್ಥವಾಗಿ ಎದುರಿಸಬೇಕು ಅಂತಂದರೆ ಒಂದು ಅಪಾರವಾದಂಥ ಒಂದು ಶಕ್ತಿ ನಮ್ಮಲ್ಲಿ ಬೇಕಾಗಿದೆ. ಆ ಶಕ್ತಿ ಯಾವುದು ಅಂದರೆ ಆಂತರಿಕ ಶಕ್ತಿ. ಆ ಆಂತರಿಕ ಶಕ್ತಿ ನಮ್ಮಲ್ಲಿ ಇತ್ತು ಅಂತಂದರೆ ನಾವು ಆರಾಮಾಗಿರ್ತೀವಿ, ಖುಷಿ ಖುಷಿಯಿಂದ ಇರ್ತೀವಿ. ಅವಾಗ ಇಂತಹ ಪರಿಸ್ಥಿತಿಗಳು ಬಂದಾಗ ಅವಾಗ ನಾವು ಹೆಂಗೆ ಅದನ್ನು ಎದುರಿಸ್ತೀವಿ ಅಂತಂದರೆ, ಇನ್ನೊಬ್ರು ಮಾತೆ ಮನೆಗೆ ಹೋಗಿದ್ದೀವಿ, ಅವ್ರು 3 ಅಂತಸ್ತಿನ ಮನೆ ಕಟ್ಟ್ಯಾರೆ. ಆ ಮನೆಯೊಳಗೆ ಸಣ್ಣ ಮಗ ಇರ್ತಾನೆ, ದೊಡ್ಡ ಮಗನ ಜೊತೆ ಆ ಮನೆ ಬಿಟ್ಟು ಬಂದು ಬಾಡಿಗೆ ಮನೆಯೊಳಗೆ ಇವ್ರು ಇರ್ತಾರೆ. ಆದರೆ ಎಷ್ಟು ಖುಷಿ ಇದ್ದಾರೆ ಅಂತಂದರೆ, ಏನೋ ಕಾರಣ ಸಮಸ್ಯೆಗಳಿರ್ತಾವೆ ಮನೆ ಅಂತಂದಮೇಲೆ, ಆದರೆ ಎಷ್ಟು ಖುಷಿ ಇದ್ದಾರೆ ಅಂದರೆ, ಅಕ್ಕೋರ ಆ ಮನೆಯೂ ನಂದಲ್ಲ, ಈ ಮನೆಯೂ ನಂದಲ್ಲ, ಅದು ಬಾಡಿಗೆ ಮನೆಯೇ, ನಾ ಕಟ್ಸಿರ್ಬೋದು, ಆದರೆ ದೇವನ ಮನೆ ಇದು, ಈ ಜಗವೆಲ್ಲ ಬಾಡಿಗೆದಾರರು ನಾವುಗಳೆಲ್ಲ. ಅದು ಬರೀ ನಿಮಿತ್ತಾಗಿ ಕಟ್ಸಿನಷ್ಟೇ, ಇದನ್ನು ಯಾರೋ ಕಟ್ಸ್ಯಾರ, ಅದನ್ನು ಬಾಡಿಗೆ ಮನೆ, ಇದನ್ನೂ ಬಾಡಿಗೆ ಮನೆ, ಅದನ್ನು ನಂದು ಅಂತ ಅನ್ಸಂಗಿಲ್ಲ. ಆ ಮನೆ ಬಟ್ ಇಲ್ಲಿ ಬಂದಲ್ಲ ಇದನ್ನು ನಂದು ಅನ್ಸಂಗಿಲ್ಲ, ಎಲ್ಲ ನಿಂದು ಅಂತ ತಿಳ್ಕೊಂಡದೀನಿ, ಆರಾಮದೀನಿ ರೀ, ಮಜಾದೊಳಗದೀನಿ, ಬಾಬಾ ನೆನಪು ಮಾಡ್ಕೊಂಡೀನಿ ಅಂತಾರೆ. ಯಾಕೆ ಈ ವಿಚಾರ ಬಂತವರಿಗೆ? ಖುಷಿ ಖುಷಿಯಿಂದ ಯಾಕಿದ್ದಾರೆ, ಇಂತಹ ಪರಿಸ್ಥಿತಿ ಬಂದರೂ ಯಾಕಿದ್ದಾರೆ ಅಂತಂದರೆ, ಅವರಿಗೆ ಈ ಒಂದು ತಿಳುವಳಿಕೆಯ ಅಭ್ಯಾಸ ಮೇಲಿಂದ ಮೇಲೆ ಮೇಲಿಂದ ಮೇಲೆ ಮಾಡ್ತಾರೆ. ಈ ಜ್ಞಾನ ಎಲ್ಲರಿಗೂ ಇದೆ, ಇದು ಬಾಡಿಗೆ ಮನೆ ಅಂತ. ಆ ಸ್ಥಿತಿ ಪ್ರಾಕ್ಟಿಕಲ್ ಪರಿಸ್ಥಿತಿಗಳು ಸಮಸ್ಯೆಗಳು ಬಂದಾಗ ನಾವು ಪ್ರಾಕ್ಟಿಕಲ್ ಆಗಿ ಅದನ್ನು ಕಾರ್ಯರೂಪದಲ್ಲಿ ತಂದಾಗ ಅದು ನಮಗೆ ಭಾರ ಸಮಸ್ಯೆ ಅನಿಸೋದಿಲ್ಲ. ಆದರೆ ಈ ರೀತಿ ನಮ್ಮ ಸ್ಥಿತಿ ನಿರ್ಮಾಣ ಆಗಬೇಕು ಅಂತಂದರೆ ನಾವು ಪರಮಾತ್ಮನ ನೆನಪಿನಿಂದ ಆ ಶಕ್ತಿಯನ್ನು ನಮ್ಮಲ್ಲಿ ಪ್ರಾಪ್ತಿ ಮಾಡಿಕೊಳ್ಬೇಕು. ಅದಕ್ಕೆ ಈಶ್ವರೀಯ ವಿಶ್ವವಿದ್ಯಾಲಯದಲ್ಲಿ ಇರುವಂತಹ ಉದ್ದೇಶ ಏನು ಅಂತಂದರೆ, ಈ ಸಮಗ್ರ ಆರೋಗ್ಯದ ಜಾಗೃತಿನೂ ಬೇಕು, ಹಾಗೂ ಸಮಗ್ರ ಕಾಯ್ದೆ ಕಾನೂನುಗಳ ಅರಿವೂ ಬೇಕು. ಅದರ ಜೊತೆ ಜೊತೆಗೆ ಆಂತರಿಕ ಶಕ್ತಿಯನ್ನು ವರ್ಧಿಸುವಂತಹ ಒಂದು ವಿಧಿನೂ ಜೀವನದಲ್ಲಿ ಅಳವಡಿಸ್ಕೊಳ್ಬೇಕು. ಆದ್ದರಿಂದ ತಾವೆಲ್ಲ ಹಿರಿಯರಿದ್ದೀರಿ. ಹಿರಿಯರು ಅಂತಂದರೆ ವಿಶಾಲವಾದಂತಹ ವೃಕ್ಷದ ರೂಪದಲ್ಲಿರುವಂಥವ್ರು. ಆ ದೊಡ್ಡ ಮರದ ಕೆಳಗಡೆ ಎಷ್ಟು ಜನ ಕೂತ್ಕೊಂಡ್ರು ಸಹಿತ ಎಲ್ಲರಿಗೂ ನೆರಳು ಕೊಡ್ತದೆ, ಎಲ್ಲರಿಗೂ ತಂಪು ಕೊಡ್ತದೆ, ಎಲ್ಲರಿಗೂ ಗಾಳಿ ಕೊಡ್ತದೆ. ಹಾಗೆ ಹಿರಿಯರು ಒಬ್ಬರಿದ್ರು ಅಂತಂದರೆ ಎಲ್ಲರನ್ನೂ ಒಂದು ಹಾಕೋತಾರೆ. ಅದಕ್ಕೆ ಹಿರಿಯರು ಒಬ್ರು ಇಲ್ಲ ಅಂತಂದರೆ ಹಿರಿಯರಿಲ್ಲದ ಮನೆ ಇಲ್ಲ ಅಂತ, ಗುರು ಇಲ್ಲದ ಮಠ ಇಲ್ಲ ಅಂತ ಅಂತ ಹೇಳಿದ್ರು. ಯಾಕೆ ಹೇಳಿದರು ಅಂತಂದರೆ ಹಿರಿಯರಿಗೆ ಅಷ್ಟೊಂದು ಮಹತ್ವ ಇದೆ, ಆಮೇಲೆ ಹಿರಿಯರಿಗೆ ಅನುಭವ ಇದೆ. ಅದಕ್ಕೆ ರವಿ ಕಾಣದನ್ನ ಕವಿ ಕಂಡ, ಕವಿ ಕಾಣದನ್ನ ಅನುಭವಿ ಕಂಡ ಅಂತ. ಅದಕ್ಕೆ ಅನುಭವಿಗಳ ಹತ್ರ ಏನಿದೆಯೋ ಆ ಒಂದು ಜ್ಞಾನ, ಆ ಒಂದು ಅನುಭವ ಬೇರೆ ಯಾರಿಗೂ ಇಲ್ಲ. ನಾವು ನಾಲ್ಕು ಜನ ಏನು ಒಂದು ನಿರ್ಣಯ ಮಾಡಬೇಕು ಅಂದರೆ 10 ವಿಚಾರ ಮಾಡ್ತಿರ್ತೀವಿ. ಅವ್ರು ಸರಳಾಗಿ ಒಂದೇ ಮಾತು ಹೇಳಿದರು ಅಂದರೆ ಅದು ಆ ಸಮಸ್ಯೆಗೆ ಪರಿಹಾರ ಆಗ್ಬಿಡ್ತಿರ್ತದೆ. ಯಾಕಂತಂದರೆ ಅವರಿಗೆ ಅನುಭವ ಇರ್ತದೆ. ಅದಕ್ಕೆ ತಾವೆಲ್ಲರೂ ಅನುಭವಿಗಳಿದ್ದೀರಿ, ಎಲ್ಲ ರೂಪದ ತಿಳುವಳಿಕೆ ತಮಗಿದೆ, ಜ್ಞಾನ ತಮಗಿದೆ. ಯಾಕಂದರೆ ಈ ಭೂಮಿ ಮೇಲೆ ಬಂದು ಇಷ್ಟು ವರ್ಷದ ಅನುಭವ ತಮ್ಮಲ್ಲಿ ಪರಿಪಕ್ವ ಅವಸ್ಥೆಯಲ್ಲಿ ತಾವಿದ್ದೀರಿ. ಯಾವ ರೀತಿ ಹಣ್ಣು ಪರಿಪಕ್ವ ಆಗಿರ್ತದೋ ಅವಾಗ ಸಂಪೂರ್ಣ ಸಿಹಿಯಾಗಿರ್ತದೆ, ಹಾಗೆ ತಾವೂ ಕೂಡ ವಯಸ್ಸಿನಲ್ಲಿ ಪರಿಪಕ್ವರು, ಆಯುಷ್ಯದಲ್ಲಿ ಯಾವುದು ಜ್ಞಾನದಲ್ಲಿ ಪರಿಪಕ್ವರು, ಅನುಭವದಲ್ಲಿ ಪರಿಪಕ್ವರು, ಎಲ್ಲ ರೂಪದಲ್ಲಿ ಪಕ್ವತೆ ತಮ್ಮಲ್ಲಿ ಇದೆ ಅಂತಂದ ಮೇಲೆ ತಾವೆಲ್ಲರಿಗೂ ಎಲ್ಲವನ್ನು ಕೊಡುವಂತಹ ಶಕ್ತಿ ತಮ್ಮಲ್ಲಿ ಇದೆ. ಅದಕ್ಕೆ ಎಲ್ಲರೂ ಬಯಸೋದು ಏನು ಅಂತಂದರೆ ಹಿರಿಯರ ಆಶೀರ್ವಾದ, ಗುರುಗಳ ಆಶೀರ್ವಾದ ಅಂತ ಹೇಳ್ತಾರೆ. ನಿಮಗೇನು ಬೇಕ್ರಿ ಅಂತ ಕೇಳಿದರೆ ಯಾರಾದರೂ ನಮ್ಗೆ ಇಂಥದ್ದು ಕೊಡು ಇಂಥದ್ದು ಕೊಡು ಅಂತೀವೇನ್ರಿ? ಏನಂತೀವಿ? ನಮ್ಗೆ ಏನೂ ಬೇಡ್ರಿ, ನಿಮ್ದು ಆಶೀರ್ವಾದ ಒಂದಿದ್ರೆ ಸಾಕು ಅಂತ. ಅದಕ್ಕೆ ತಮ್ಮೆಲ್ಲರ ಆಶೀರ್ವಾದ. ಅದಕ್ಕೆ ಇವತ್ತಿನ ಸಮಯದಲ್ಲಿ ಇದ್ದೀವಿ. ಮಾನಸಿಕವಾದಂತಹ ಶಕ್ತಿ, ಮಾನಸಿಕವಾದಂತಹ ಸ್ಥಿರತೆ ಕೊರತೆಯಿಂದ ದಿನನಿತ್ಯದ ಜೀವನದಲ್ಲಿ ನಾವು ಏರುಪೇರುಗಳನ್ನು ಎದುರಿಸ್ತೀವಿ. ಈಗ ವಯಸ್ಸಾದ್ಮೇಲೆ ನಮ್ಮಲ್ಲಿ ಅನೇಕ ಚಿಹ್ನೆಗಳು ಕಂಡುಬರ್ತಾವೆ, ಸಿಂಪ್ಟಮ್ಸ್ಗಳು ಆರೋಗ್ಯದ ರೂಪದಲ್ಲಿ ಯಾವ ರೀತಿ ಕಂಡು ಬರ್ತವೆ ಅನ್ನೋದನ್ನ ಈಗ ಅಣ್ಣವ್ರು ಹೇಳುವವರಿದ್ದಾರೆ. ಅದಕ್ಕೆ ಹೆಂಗಿರ್ತದೆ ಅಂತಂದರೆ ಮನಸ್ಸು ಇದನ್ನು ಮಾಡಬೇಕು ಅಂದ್ರೇ ಮಾಡಬೇಕು ಅಂತ ಹಿರಿಯರಿಗಿರ್ತದೆ. ಅದನ್ನು ಮಾಡಿದ್ರೇ ಸರಿ, ಇದನ್ನು ಬೇಡ ಅಂತಂದರೆ ಕೇಳೋದಿಲ್ಲ. ಇದನ್ನು ಮಾಡಿ ಯಾಕಂದ್ರೆ ಅವ್ರ ತಲೆಯೊಳಗೆ ಹೆಂಗಿರ್ತದಲ್ಲ ಹಾಗೆ ಆಗಬೇಕು ಅಂತ ವಯಸ್ಸಾದವ್ರಿಗೆ ಇರ್ತದೆ. ಇವತ್ತಿನ ಜಗತ್ತಿನಲ್ಲಿ ವಿಜ್ಞಾನ ತಂತ್ರಜ್ಞಾನ ಮುಂದುವರೆದಂಥ ಜಗತ್ತಿನಲ್ಲಿ ಅನೇಕ ರೂಪದ ಸಾಧನಗಳು ಸಲಕರಣೆಗಳು ಬಂದಾವೆ. ಆದರೆ ಅವುಗಳನ್ನು ಪ್ರಯೋಗ ಮಾಡಬೇಕು ಅಂತ ಇವತ್ತಿನ ಒಂದು ಜನ್ರೇಷನ್ ಇದೆ. ಆದರೆ ಹಿರಿಯರಿಗೆ ಏನಿರ್ತದೆ, ನಾವು ಹಂಗೆ ಮಾಡೀವಿ, ನಮಗಿಷ್ಟೆಲ್ಲ ಅನುಭವ ಅದ, ನಮ್ಮ ಮಾತು ನೀವು ಕೇಳೋದಿಲ್ಲ ಅಂತ ಅವ್ರು ಬೇಜಾರು ಮಾಡ್ಕೋತಾರೆ. ಯಾಕೆ ಅಂತಂದರೆ ಇಬ್ಬರ ಮಧ್ಯದಲ್ಲಿ ಯಾರು ಹಿರಿಯ ಜನ್ರೇಷನ್ ಮತ್ತು ಇವತ್ತಿನ ಯುವ ಜನ್ರೇಷನ್ ಮಧ್ಯದಲ್ಲಿ ಗ್ಯಾಪ್ ಹೆಚ್ಚಾಗ್ತಾ ಇದೆ. ಆದ್ದರಿಂದ ಹಿರಿಯರನ್ನು ನಾವು ಅರ್ಥ ಮಾಡ್ಕೊಳ್ಬೇಕು, ಸಣ್ಣವರನ್ನು ಹಿರಿಯರು ಅರ್ಥ ಮಾಡ್ಕೋಬೇಕು. ಅವಾಗ ಯಾವುದೇ ಸಮಸ್ಯೆಗಳು ಸಹಜವಾಗಿ ಪಾಸ್ ಮಾಡೋದಕ್ಕೆ ಸಾಧ್ಯ ಇದೆ. ಅದೆಲ್ಲದಕ್ಕೂ ಎಲ್ಲರಲ್ಲೂ ಬೇಕಾಗಿರುವಂಥದ್ದು ಯಾವುದು ಅಂದರೆ ಆಂತರಿಕ ಬಲ. ಆಂತರಿಕ ಬಲ ಸಿಗುವಂಥದ್ದು ಪರಮಾತ್ಮನ ನೆನಪಿನಿಂದ ಮಾತ್ರ. ಅದನ್ನು ಯಾವ ರೀತಿ ತಗೊಳ್ಬೇಕು ಅನ್ನುವಂಥ ಶಿಕ್ಷಣವನ್ನು ಈಶ್ವರೀಯ ವಿಶ್ವವಿದ್ಯಾಲಯದಲ್ಲಿ ಕೊಡಲಾಗ್ತದೆ. ಅದೇ ಒಂದು ಉದ್ದೇಶವನ್ನಿಟ್ಟುಕೊಂಡು ತಮಗೆ ಸ್ಥೂಲ ಮತ್ತು ಸೂಕ್ಷ್ಮ, ದೇಹ ಮತ್ತು ಶರೀರ, ಆತ್ಮ ಎರಡರದೂ ಜ್ಞಾನವನ್ನು ಈಶ್ವರೀಯ ವಿಶ್ವವಿದ್ಯಾಲಯದಲ್ಲಿ ಕೊಡಲಾಗ್ತದೆ. ಅದಕ್ಕೆ ಈ ಒಂದು ವಿದ್ಯಾಲಯದಲ್ಲಿ ಇವತ್ತಿನ ಭಗವಂತನ ಒಂದು ಮಹಾವಾಕ್ಯ ಏನಿತ್ತು ಅಂತಂದರೆ, ಇದು ದೇಹ ಒಂದು ಗೊಂಬೆ, ತೊಗಲು ಗೊಂಬೆ ಆಟ ಅಂತ ಆಡ್ತಾರಲ್ಲ, ಕತುಳಿ ಯಾವ್ದು ಕಟಪುತಳಿ ಆಟ ಅಂತ, ಇದೊಂದು ತೊಗಲು ಗೊಂಬೆ, ಸೂತ್ರದ ಗೊಂಬೆ. ಅದಕ್ಕೆ ಆತ್ಮ ಏನಿದೆ ಅಂದರೆ ಚಾವಿ. ಆ ಗೊಂಬೆಗೆ ಚಾವಿ ಇದ್ದರೆ ಏನಾಗ್ತದೆ, ನಡೀತದೆ. ಚಾವಿ ಇಲ್ಲಾಂದ್ರೆ ನಡೆಯೋದಿಲ್ಲ. ಹಾಗೆ ಈ ದೇಹರೂಪಿ ಗೊಂಬೆಗೆ ಆತ್ಮ ಅನ್ನುವಂಥದ್ದೇ ಚಾವಿ. ಆ ಚಾವಿಗೆ ತಿರುಗಿಸುವವರೊಬ್ರು ಬೇಕಲ್ಲ, ಅದು ತಿರುಗಿಸೋದು ಯಾವುದು ಅಂದರೆ ಪರಮಾತ್ಮನ ಶ್ರೇಷ್ಠ ಮತ, ಪರಮಾತ್ಮನ ಶ್ರೀಮತ, ಪರಮಾತ್ಮ ಕೊಟ್ಟಿರುವಂತಹ ಜ್ಞಾನ ಮತ್ತು ಪರಮಾತ್ಮ ಕೊಡುವಂತಹ ಶಕ್ತಿ. ಆ ಶಕ್ತಿ ಇದ್ದಾಗ ಈ ಗೊಂಬೆ ಚಂದಾಗಿ ಆಡ್ತದೆ. ಆಗ ನಮ್ಮ ಜೀವನ ಒಂದು ನಾಟಕ ಆಗ್ತದೆ, ನಮ್ಮ ಜೀವನ ಒಂದು ಆಟ ಆಗ್ತದೆ, ನಮ್ಮ ಜೀವನ ಒಂದು ಮನೋರಂಜನೆ ಆಗ್ತದೆ, ನಮ್ಮ ಜೀವನ ಒಂದು ಸುಖ ಖುಷಿಯ ಜೀವನ ಆಗ್ತದೆ, ನಮ್ಮ ಬಾಳು ಬಂಗಾರ ಆಗ್ತದೆ. ಆದ್ದರಿಂದ ತಾವೆಲ್ಲರೂ ಪರಮಾತ್ಮ ಕೊಡುವಂತಹ ಜ್ಞಾನವನ್ನು ತಮ್ಮ ಜೀವನದಲ್ಲಿ ಅಳವಡಿಸ್ಕೊಳ್ಳೋಕ್ಕಾಗಿ ಈಶ್ವರೀಯ ವಿಶ್ವವಿದ್ಯಾಲಯಕ್ಕೆ ಬನ್ನಿರಿ. ಇಲ್ಲಿ 7 ದಿನದ ಪಠ್ಯಕ್ರಮ ಇರ್ತದೆ. ನಾನು ಯಾರು, ಪರಮಾತ್ಮ ಯಾರು, ಪರಮಾತ್ಮನ 3 ಅದ್ಭುತ ಕರ್ತವ್ಯಗಳು ಯಾವುದು, ಕಾಲಚಕ್ರದ ರಹಸ್ಯ ಏನು, ಹಾಗೂ ಭಾರತದ ಉತ್ಥಾನ ಮತ್ತು ಪತನದ ಕಥೆ ಏನು, ಈ ಭಾರತ ಯಾವ ರೀತಿ ಈ ಮಾನವ ವಂಶವೃಕ್ಷ ಬೆಳೀತದೆ, ಹಾಗೂ ಜನ್ಮಗಳು ಎಷ್ಟು, ಕರ್ಮದ ಗುಹ್ಯಗತಿ ಏನು, ಈ ಎಲ್ಲ ತಿಳುವಳಿಕೆಯನ್ನು ತಮಗೆ ತಿಳಿಸಿಕೊಡಲಾಗ್ತದೆ. ತಮ್ಮೆಲ್ಲರಿಗೂ ಹೃದಯಪೂರ್ವಕವಾದಂಥ ಸ್ವಾಗತವನ್ನು ಈಶ್ವರೀಯ ವಿಶ್ವವಿದ್ಯಾಲಯಕ್ಕೆ ಬರಮಾಡಿಕೊಳ್ತೇವೆ. ಹಾಗೂ ಭಗವಂತನ ಮನೆ ಬಾಗಿಲು ಸದಾ 24 ಗಂಟೆ ತೆರೆದಿರ್ತದೆ. ತಮಗೆ ಯಾವುದೇ ಸಮಯ ಸಿಕ್ಕಾಗ, ಸಮಯ ತಾನೇ ಸಿಗುವುದಿಲ್ಲ, ಮನಸ್ಸು ಮಾಡಬೇಕು, ಸಮಯ ಸಿಗ್ತದೆ. ಭಗವಂತ ಹೇಳ್ತಾನೆ, ಒಂದು ಹೆಜ್ಜೆ ನೀವು ಮುಂದಿಟ್ಟರೆ 1000 ಹೆಜ್ಜೆ ನಿಮಗೆ ನಾನು ಮದದು ಮಾಡ್ತೀನಿ ಅಂತ. ಆದ್ದರಿಂದ ಅನೇಕ, ಯಾಕಂದರೆ ಸಮಸ್ಯಾತ್ಮಕ ಜಗತ್ತಿನಲ್ಲಿಯೇ ಇದ್ದೀವಿ. ಆ ಜಗತ್ತಿನಲ್ಲಿ ಸಮಸ್ಯೆಯಿಂದ ಮುಕ್ತದ ಅನುಭವ ನಾವು ಮಾಡಬೇಕು ಅಂತಂದರೆ ನಮಗೆ ಒಂದು ಬಲ ಬೇಕು. ಏಕ ಬಲ್ ಏಕ ಭರೋಸಾ. ಅದಕ್ಕೆ ಭಗವಂತ ಕೇಳ್ತಾರೆ, ಎಲ್ಲರಿಗೂ ಏನು ಚಿಂತೆ, ವಯಸ್ಸಾದವರಿಗೆ, ವಯಸ್ಸಿದ್ದವರಿಗೆ ಎಲ್ಲರಿಗೂ ಇವತ್ತು ಏನು ಚಿಂತೆ ಅಂದರೆ, ನಮಗೆ ಸಾವು ಬಂದರೆ ಏನು ಮಾಡೋದು, ನಾವು ಹೆಂಗೆ ಸಾಯ್ತೀವೋ ಏನೋ ಅಂತ. ಇವತ್ತು ಆರಾಮಿದ್ದೀವಿ, ಆದರೆ ಹೆಂಗೆ ಸಾಯ್ತೀವೇನೋ ಅಂತ ಅನ್ನುವಂಥದ್ದು ಒಂದು ಚಿಂತೆ ಇರ್ತದೆ. ಪರಮಾತ್ಮ ಹೇಳ್ತಾನೆ, ನನ್ನನ್ನು ನೀವು ನೆನಪು ಮಾಡಿರಿ, ನಿಮ್ಮನ್ನು ನನ್ನ ಕಣ್ಣು ರೆಪ್ಪೆ ಮೇಲೆ ಕೂಡಿಸ್ಕೊಂಡು ಕರ್ಕೊಂಡು ಹೋಗ್ತೀನಿ. ಸಾಯುದು ಅಂದರೆ ಪೂರ ಎಂಡಿಲ್ಲ, ಪುನಃ ಮತ್ತೆ ಜನ್ಮ ಪಡೆದು ಈ ಭೂಮಿ ಮೇಲೆ ಬರ್ತೀವಿ. ಇದು ಒಂದು ಬಲ ಭರವಸೆ ನಮಗಿದ್ದಾಗ ನಿಶ್ಚಿಂತೆಯಿಂದ ನಾವು ಇರ್ತೀವಿ. ಅದಕ್ಕೆ ಯಾರು ನಮ್ಮ ಸಾವು ಹೆಂಗೆ ಬರ್ತದೆ, ನಾವು ಆರಾಮ ಇರ್ತೀವೋ ಇಲ್ಲೋ, ನಮ್ಗೆ ಯಾರು ನೋಡ್ತಾರೋ ಇಲ್ಲೋ, ಹೆಂಗೋ ಏನೋ ಅನ್ನುವಂಥದ್ದು ಯಾವುದು ದ್ವಂದ್ವ ಅಥವಾ ಭಯ ಚಿಂತೆ ಬೇಡ.
ನಾವೇನು ಕರ್ಮ ಮಾಡಿದ್ದೀವಿ ಆ ಕರ್ಮದ ಫಲ ನಾವು ತಗೊಳ್ತೀವಿ. ನಾ ಚೆನ್ನಾಗೇ ಇರ್ತೀನಿ, ನಾ ಆರಾಮಾಗೇ ಇರ್ತೀನಿ, ನಾ ಚಲೋನೇ ಹೋಗ್ತೀನಿ ಅಂತ ನಮ್ಮ ಮನಸ್ಸಿನೊಳಗೆ ಗಟ್ಟಿ ಮಾಡ್ಕೊಂಡಿವಿ ಅಂದರೆ ಮನಸ್ಸಿದ್ದಂತೆ ಮಾರ್ಗ. ಅದಕ್ಕೆ ಮೊದಲು ನಮ್ಮ ಮನಸ್ಸಿನಲ್ಲಿ ಏನಾಗ್ತದೆ, ಚಲೋ ಆಗ್ತದೆ, ಹೆಂಗಿರ್ತೀನಿ, ಚಲೋ ಇರ್ತೀನಿ, ಹೆಂಗೆ ನನ್ನ ನೋಡ್ತಾರೆ ಚಲೋನೇ ನೋಡ್ತೀನಿ, ನಾ ಹೆಂಗೆ ಹೋಗ್ತೀನಿ ಬಾ ಚಲೋನೇ ಹೋಗ್ತೀನಿ, ಎಲ್ಲದಕ್ಕೂ ಪಾಸಿಟಿವ್ ಪಾಸಿಟಿವ್ ಪಾಸಿಟಿವ್, ಸಕಾರಾತ್ಮಕ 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 ಚಿಂತನೆ ಇದ್ದಾಗ ಅದು ನಾವೇನು ಸಂಕಲ್ಪ ಮಾಡ್ತೀವಿ ಅದೇ ರೀತಿ ಸಿದ್ಧಿ ಆಗೇ ಆಗ್ತದೆ. ಯಾಕಂದರೆ ನಾವೇನು ವಿಚಾರ ಮಾಡ್ತೀವಿ ಅದಕ್ಕೆ ಭಗವಂತ ಸದಾಕಾಲ ತಥಾಸ್ತು ಅಂತಾರೆ. ಅದಕ್ಕೆ ಒಳ್ಳೆಯದನ್ನು ವಿಚಾರ ಮಾಡಿದರೆ ಅದನ್ನೇ ತಗೊಳ್ತೀವಿ, ಕೆಟ್ಟದನ್ನು ವಿಚಾರ ಮಾಡಿದರೆ ಅದು ತಗೊಳ್ತೀವಿ. ಎರಡು ನಮ್ಮ ಕೈಯೊಳಗೆ ಭಗವಂತ ಬಿಟ್ಟಾನೆ. ತಮ್ಮೆಲ್ಲರಿಗೂ ಇವತ್ತಿನ ದಿನ ಕಳಕಳಿಯ ವಿನಂತಿ ಏನು ಅಂತಂದರೆ, ಯಾರೂ ನಕಾರಾತ್ಮಕ ನೆಗೆಟಿವ್ ವಿಚಾರ ಮಾಡದೆ ಏನಾಗ್ತದೆ ಒಳ್ಳೇದಾಗ್ತದೆ, ಏನಾಗ್ತದೆ ಒಳ್ಳೇದಾಗ್ತದೆ, ಏನಿದ್ದೀನಿ ಚೆನ್ನಾಗಿದ್ದೀನಿ, ಏನಿದ್ದೀನಿ ಆರಾಮಾಗಿದ್ದೀನಿ ಅನ್ನುವಂತಹ ಸ್ಮೃತಿ ಸ್ಥಿತಿ ನಮ್ಮದಿತ್ತು ಅಂದರೆ ನಮ್ಮ ಜೀವನ ಸುಂದರ ಆಗ್ತದೆ. ಆದ್ದರಿಂದ ಈ ವಿಚಾರಗಳನ್ನು ತಮ್ಮ ಜೀವನದಲ್ಲಿ ಅಳವಡಿಸ್ಕೊಳ್ತೀರಿ ಹಾಗೂ ಭಗವಂತನ ನೆನಪು, ಭಗವಂತನ ಜ್ಞಾನವನ್ನು ತಮ್ಮ ಜೀವನದಲ್ಲಿ ಪಡೆದುಕೊಳ್ತೀರಿ ಅಂತ ತಮ್ಮಲ್ಲಿ ವಿನಂತಿ ಮಾಡಿಕೊಂಡು ನನ್ನೆರಡು ಮಾತುಗಳಿಗೆ ಮುಕ್ತಾಯ ಕೊಡ್ತೀನಿ.
ಇಲ್ಲಿವರೆಗೂ ಯೋಗದ ಅಭ್ಯಾಸವನ್ನು ಮಾಡು.